ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮತ್ತು ಮಗ ಜೊತೆಯಾಗಿ ಕಾಣಿಸ್ಕೊಂಡಿದ್ದೇವೆ. ಹಾಗೂ ಇದೇ ವಿಡಿಯೋದಲ್ಲಿ ನಾನು ಇನ್ನೊಂದು ಟಾಪಿಕ್ ಬಗ್ಗೆನೂ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಟಾಪಿಕ್ ಏನಪ್ಪ ಅಂದರೆ, ಎಲ್ಲ ಜವಾಬ್ದಾರಿಗಳು ನಮ್ಮ ತಲೆ ಮೇಲೆ ಬಿದ್ದಾಗ ನಾವು ಅದನ್ನು ಯಾವ ರೀತಿ ಎದುರಿಸಬೇಕು, ಯಾವ ರೀತಿ ಅದನ್ನು ನಿಭಾಯಿಸಬೇಕು ಅಥವಾ ಯಾವ ರೀತಿ ಅದನ್ನು ನಿಭಾಯಿಸ್ಬೋದು ಅಂತ ನನ್ನ ಅನಿಸಿಕೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೂ ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇವಾಗ ಸಂಜೆ ಹೊತ್ತು ನಾನು ತೋಟಕ್ಕೆ ಹೊರಟಿದ್ದೆ. ಸಾಧಾರಣವಾಗಿ ನಾನು ಬೆಳಿಗ್ಗೆ ಇಲ್ಲ ಮಧ್ಯಾಹ್ನದ ಸಮಯದಲ್ಲಿ ತೋಟದ ಕೆಲಸ ಮುಗಿಸಿರ್ತೇನೆ. ತೋಟದ ಕೆಲಸ ಅಂತಂದರೆ ಅಡಿಕೆ ಹೆಕ್ಕೋದಾಗಲಿ, ಇಲ್ಲ ಕುಕ್ಕು ಇದ್ದರೆ ಕುಕ್ಕು ಕುಯ್ಯೋದು, ಹಾಳೆ ಕಡಿಯೋದು, ಈ ಥರದ ಕೆಲಸವನ್ನೆಲ್ಲ ನಾನು ಮಧ್ಯಾಹ್ನದ ಒಳಗಡೆನೆ ಈ ಕೆಲಸ ಮುಗಿಸಿರ್ತೇನೆ. ಅಂದರೆ ಸಂಜೆ ಟೈಮಲ್ಲಿ ಈ ಥರ ಕೆಲಸಗಳನ್ನೆಲ್ಲ ಇಟ್ಕೊಂಡ್ರೆ ರಾಘವ ಶಾಲೆಯಿಂದ ಬರಬೇಕಿದ್ರೆ ಅವನಿಗೆ ತಿಂಡಿ ಕೊಡೋದು, ಈ ಥರದ ಕೆಲಸ, ಅವನ ಶಾಲೆ ಕೆಲಸ ಮಾಡಿಸೋದು, ಈ ಥರದ ಕೆಲಸ ಎಲ್ಲ ಇರಬೇಕಿದ್ರೆ ಸಂಜೆ ಹೊತ್ತಲ್ಲಿ ಈ ತೋಟದ ಯಾವ ಕೆಲಸವನ್ನು ನಾನು ಇಟ್ಕೊಳ್ಳಲ್ಲ. ಇವಾಗ ನಾನು ತೋಟಕ್ಕೆ ಬಂದಿರೋದು ಬಾಳೆ ಎಲೆ ಕಡಿಯೋದಕ್ಕೆ. ಬೆಳಿಗ್ಗೆ ಬಂದು ಅಡಿಕೆ ಹೆಕ್ಕಿ ಹೋಗಿದ್ದೆ. ನನಗೆ ಬೆಳಿಗ್ಗೆ ಬಾಳೆ ಎಲೆ ಕಡಿಯೋದಕ್ಕೆ ಮರೆತು ಹೋಯಿತು. ಹಾಗೆ ಇವಾಗ ವಾಪಸ್ ಬಂದಿರೋದು. ನಮ್ಮ ಅಮ್ಮನ ಮನೆಯಲ್ಲಿ ಸಾಧಾರಣವಾಗಿ ನಾವು ಚಿಕ್ಕವರಿದ್ದಾಗಿಂದನೂ ಬೆಳಗಿನ ತಿಂಡಿ ಬಾಳೆ ಎಲೆಯಲ್ಲಿ ತಿಂದು ರೂಢಿ. ಇವಾಗ ನಾವು ಬೆಳೆದು ದೊಡ್ಡವರಾಗಿ ನಮಗೆ ಮಕ್ಕಳಾದರೂ ಬಾಳೆ ಎಲೆಯಲ್ಲಿ ತಿಂಡಿ ತಿನ್ನೋದೇ ಅಭ್ಯಾಸ ಆಗೋಗಿದೆ. ನಾನಿವತ್ತು ಆ್ಯಕ್ಚುಲಿ ರಾಘವನಲ್ಲಿ ಶಾಲೆಯ ಕೆಲಸ ಮಾಡು ಅಂತ ಹೇಳಿ ತೋಟಕ್ಕೆ ಹೊರಟಿರೋದು. ಆದರೆ ಅವನು ನನ್ನ ಜೊತೆನೇ ತೋಟಕ್ಕೆ ಬಂದ. ಮಕ್ಕಳು ಹಾಗೆ ಅಲ್ವಾ, ನಾವೇನಾದರೂ ಸಣ್ಣ ಪುಟ್ಟ ಸಹಾಯ ಕೇಳಿದರೆ ಅವರ ಪತ್ತೆನೇ ಇರಲ್ಲ. ಏನಾದರೂ ಶಾಲೆ ಕೆಲಸ ಮಾಡು, ಇಲ್ಲ ಓದಿ ಬರೆ ಅಂತ ಹೇಳಿದರೆ ಅವರು ಕೇಳ್ಕೊಂಡು ಕೇಳ್ಕೊಂಡು ಬಂದು ಸಹಾಯ ಮಾಡ್ತಾರೆ. ಇವಾಗ ಏನೋ ಹುಡುಗ ಬುದ್ಧಿ, ದೊಡ್ಡವರಾಗ್ತಾ ಆಗ್ತಾ ಅವರೂ ಜವಾಬ್ದಾರಿ ಬಂದು ಅವರ ಶಾಲೆ ಕೆಲಸ ಅವರೇ ಮಾಡ್ಕೊಂಡು ಹೋಗ್ತಾರೆ. ಇನ್ನು ನಾನು ವಿಷಯಕ್ಕೆ ಬರ್ತೀನಿ. ಜವಾಬ್ದಾರಿಯನ್ನು ಯಾವ ರೀತಿ ಎದುರಿಸ್ಬೋದು, ನಿಭಾಯಿಸ್ಕೊಂಡು ಹೋಗ್ಬೋದು ಅಂತ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ಎಲ್ಲ ಜವಾಬ್ದಾರಿಗಳು ನಮ್ಮ ತಲೆ ಮೇಲೆ ಬಿದ್ದಾಗ ನಾವು ಅದನ್ನು ಯಾವ ರೀತಿ ಎದುರಿಸಬೇಕು ಅಂತ ಒಂದ್ಸಲ ನಾವು ಗೊಂದಲದಲ್ಲಿ ಬೀಳ್ತೇವೆ. ಹಾಗೂ ಯಾಕೆ ಈ ಜವಾಬ್ದಾರಿಗಳೆಲ್ಲ ನಮ್ಮನ್ನೇ ಹುಡ್ಕೊಂಡು ಬರುತ್ತವೆ ಅಂತ ನಮಗೆ ಅನ್ನಿಸ್ತಾ ಇರ್ತದೆ. ಒಂದಾದ ಮೇಲೊಂದು ಜವಾಬ್ದಾರಿಗಳು ಬರ್ತಾನೆ ಇರುತ್ತೆ. ಒಂದು ಜವಾಬ್ದಾರಿಯನ್ನು ನಾವು ನೀಟಾಗಿ ನಿಭಾಯಿಸಿ ಸುಧಾರಿಸ್ಕೊಳ್ಳೋ ಹೊತ್ತಿಗೆ ಸಾಲು ಸಾಲು ಜವಾಬ್ದಾರಿಗಳು ಕ್ಯೂವಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ಈ ಜವಾಬ್ದಾರಿಗಳು ಬಂದಾಗ ನಾವು ಅದನ್ನು ಧೈರ್ಯವಾಗಿ ಕೂಲಾಗಿ ಎದುರಿಸಬೇಕು. ಈ ಜವಾಬ್ದಾರಿಯನ್ನು ನಾನು ಚೆನ್ನಾಗಿ ಹ್ಯಾಂಡಲ್ ಮಾಡ್ತೇನೆ, ಇಲ್ಲ ನಾನು ಅದನ್ನು ಚೆನ್ನಾಗಿ ನಿಭಾಯಿಸ್ತೇನೆ ಅಂತ ನಮ್ಮಲ್ಲೇ ನಾವು ನಿರ್ಧಾರ ಮಾಡಿಕೊಂಡಾಗ ಆ ಜವಾಬ್ದಾರಿ ನಮಗೆ ಕಷ್ಟ ಅಂತ ಅನಿಸಲ್ಲ. ಆಮೇಲೆ ಜವಾಬ್ದಾರಿ ಬಂತು ಅಂದ ತಕ್ಷಣ ನಾವು ಕುಗ್ಗೋದಾಗಲಿ ಚಿಂತೆ ಕೂಡ ಮಾಡೋದಾಗಲಿ ಮಾಡಬಾರ್ದು. ಜವಾಬ್ದಾರಿಗಳನ್ನು ನಾವು ಚಾಲೆಂಜಾಗಿ ತಗೊಂಡು ನಾವು ಅದರ ಮೇಲೆ ಫೋಕಸ್ ಮಾಡಿ ಕೆಲಸ ಮಾಡಿದಾಗ ಮಾತ್ರ ನಾವು ಅದರಲ್ಲಿ ಸಕ್ಸಸ್ ಆಗ್ಬೋದು. ಈ ಥರ ನಾವು ಜವಾಬ್ದಾರಿಗಳನ್ನು ಫೇಸ್ ಮಾಡೋದ್ರಿಂದ ನಾವು ಇನ್ನೂ ಸ್ಟ್ರಾಂಗ್ ಆಗ್ತೀವಿ. ಈ ಥರ ಜವಾಬ್ದಾರಿಗಳು ನಮ್ಮ ಜೀವನದಲ್ಲಿ ಬಂತು ಅಂತಂದರೆ ಅದು ನಮ್ಮ ಸಾಮರ್ಥ್ಯವನ್ನು ಪರೀಕ್ಷೆ ಮಾಡೋದಕ್ಕೆ ಬಂತು ಅಂತಲೇ ನನ್ನ ಅನಿಸಿಕೆ. ನಾವು ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸಿದ್ದೀವಿ ಅಂತಂದರೆ ಜೀವನದ ಪರೀಕ್ಷೆಯಲ್ಲಿ ನಿಜವಾಗ್ಲೂ ಪಾಸಾಗಿದ್ದೀವಿ ಅಂತಲೇ ಅರ್ಥ. ಯಾರು ಜವಾಬ್ದಾರಿಯನ್ನು ತೆಗೆದುಕೊಳ್ಳೋದಕ್ಕೆ ತಯಾರಿರ್ತಾರಲ್ಲ ಅವರಿಗೆ ಮಾತ್ರ ಪ್ರಾಬ್ಲಮ್ಸು ಬರ್ತಾ ಇರುತ್ತೆ. ಹಾಗಂತ ಪ್ರಾಬ್ಲಮ್ಸ್ ಬಂತು ಅಂತ ನಾವು ಹಿಂಜರಿಬಾರ್ದು. ಹಾಗೆ ಜವಾಬ್ದಾರಿ ತಗೊಂಡ ತಕ್ಷಣ ನಾವೇನಾದರೂ ಸೋಲ್ತೀವಿ ಅಂತ ಹಿಂಜರಿಬಾರ್ದು. ಸಪೋಸ್ ನಾವು ತಕ್ಷಣಕ್ಕೇನಾದರೂ ಸೋತ್ವಿ ಅಂತಲೇ ಇಟ್ಕೊಳ್ಳಿ, ಅದನ್ನು ನಾವು ಕಾನ್ಫಿಡೆಂಟಿಂದ ಫೋಕಸ್ಸಿಂದ ನಾವು ಕೆಲಸ ಮಾಡ್ತು ಅಂತಂದರೆ at the end of the task ನಾವು ಆ ಜವಾಬ್ದಾರಿಯನ್ನು ಗೆದ್ದೇ ಗೆಲ್ತೀವಿ. ಆಮೇಲೆ ಆ ಜವಾಬ್ದಾರಿಯಿಂದ ನಾವು ಹೊಸದೇನಾದ್ರೊಂದು ಪಾಠವನ್ನು ಕಲಿತೀವಿ ಅಂತ ನಂದೊಂದು ಅನಿಸಿಕೆ. ಆಮೇಲೆ ಈ ಥರ ಜವಾಬ್ದಾರಿಗಳು ಯಾಕೆ ನನಗೆ ಬರುತ್ತವೆ ಅಂತ ನಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ಅಂದರೆ ನಮಗೆ ಆ ಜವಾಬ್ದಾರಿಯನ್ನು ನಿಭಾಯಿಸೋದಕ್ಕೆ ಆಗುತ್ತೆ ಅಂತಲೇ ಆ ಥರದ ಸಿಚುಯೇಷನು ಸೃಷ್ಟಿ ಆಗುತ್ತೆ ಅಂತ ನಂದೊಂದು ಅನಿಸಿಕೆ. ಜವಾಬ್ದಾರಿಗಳಿಂದ ನಾವು ದೂರ ಹೋಗಬಾರ್ದು. ನನ್ನ ಕೈಯಲ್ಲಿ ಈ ಜವಾಬ್ದಾರಿಗಳನ್ನು ನಿಭಾಯಿಸೋದಕ್ಕೆ ಆಗುತ್ತೆ ಅಂತಲೇ ನಾವು ದೃಢ ನಿರ್ಧಾರ ಮಾಡ್ಕೋಬೇಕು. ಆಮೇಲೆ ನಾವು ಈ ಜವಾಬ್ದಾರಿಯನ್ನು ಹೇಗೆ ನಿಭಾಯಿಸ್ಬೋದು ಅಂತ ಕೇಳಿದರೆ, ಅಂದರೆ ನಾವು ಬರೀ ಜವಾಬ್ದಾರಿಯನ್ನು ತಗೊಂಡ್ರೆ ಸಾಕಾಗುತ್ತಾ? ಇಲ್ಲ ಅಲ್ವಾ? ಅದನ್ನು ಚೆನ್ನಾಗಿ ನಿಭಾಯಿಸೋದ್ರ ಕಡೆ ಕೂಡ ಗಮನ ಕೊಡಬೇಕು. ಹೇಗಂದರೆ ನಾವೀಗ ಟೈಮನ್ನು ಮೊದಲು ಮ್ಯಾನೇಜ್ ಮಾಡಬೇಕು. ಅಂದರೆ ನಾವು ಈ ಟೈಮಲ್ಲಿ ಈ ಥರದ ಕೆಲಸವನ್ನು ಮುಗಿಸಬೇಕು ಅಂತ ನಾವೊಂದು ಪ್ಲ್ಯಾನ್ ಮಾಡ್ಕೊಂಡಿರಬೇಕು. ಇವಾಗ ಹೆಂಗಸರಾಗಿದ್ದರೆ ನಮ್ಮದು ಇವಾಗ ಕಿಚನ್ ಕೆಲಸ ಆಗಲಿ, ಮನೆ ಕ್ಲೀನಿಂಗ್ ಕೆಲಸ ಆಗಲಿ, ಇಲ್ಲ ಮಕ್ಕಳನ್ನು ಓದಿಸೋ ಕೆಲಸ ಆಗಲಿ, ಅದಕ್ಕೆ ಇಂತಿಷ್ಟು ಟೈಮ್ ಅಂತ ನಾವು ಪ್ಲ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ಈ ಥರ ನಾವು ಪ್ಲ್ಯಾನ್ ಮಾಡಿ ಇಟ್ಕೊಂಡ್ರೆ ನಮಗೆ ಟೈಮ್ ವೇಸ್ಟ್ ಆಗಲ್ಲ. ಒಂದೊಂದು ಕೆಲಸ ಮಾಡ್ತಾ ಮಾಡ್ತಾ ನಮ್ಮದೆಲ್ಲ ಕೆಲಸವನ್ನು ಒಂದೇ ದಿವಸದಲ್ಲಿ ಮುಗಿಸ್ಕೊಳ್ಬೋದು ಪ್ಲ್ಯಾನ್ ಪ್ರಕಾರ ಮಾಡಿಕೊಂಡ್ರೆ.
ಜವಾಬ್ದಾರಿಯನ್ನು ನಿಜವಾಗ್ಲೂ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ಬೋದು. ಆಮೇಲೆ ನಾಳೆ ಏನು ಕೆಲಸ ಮಾಡಬೇಕು ಅಂತ ನಾವು ಮುಂಚಿನ ದಿನಾನೇ ಪ್ಲ್ಯಾನ್ ಮಾಡ್ಕೊಂಡಿರಬೇಕು. ಸಪೋಸ್ ನಾಳೆ ಬೆಳಿಗ್ಗೆ ಏನು ತಿಂಡಿ ಮಾಡಲಿ, ಮಧ್ಯಾಹ್ನ ಏನು ಅಡುಗೆ ಮಾಡಲಿ ಅಂತ ಪ್ಲ್ಯಾನ್ ಮಾಡಿಬಿಟ್ರೆ ಮರುದಿನ ಬೆಳಿಗ್ಗೆ ತಿಂಡಿ ಏನು ಮಾಡಲಿ ಅಂತ ಆಲೋಚಿಸೋದ್ರಲ್ಲೇ ನಮ್ಮ ಸಮಯ ಕಳೆದು ಹೋಗಿಬಿಡುತ್ತೆ. ಆವಾಗ ನಮಗೆ ಎಲ್ಲ ಕೆಲಸ ನಿಭಾಯಿಸೋದಕ್ಕೆ ಸಮಯದ ಕೊರತೆ ಬರುತ್ತೆ, ಅಂದರೆ ಸಮಯದ ಅಭಾವ ಆಗಿಬಿಡುತ್ತೆ. ಈ ಥರ ನಾವು ಪ್ಲ್ಯಾನ್ ಮಾಡಿಕೊಂಡು ಕೆಲಸ ಮಾಡಿದರೆ ನಮಗೆ ಟೈಮನ್ನು ಸೇವ್ ಆಗುತ್ತೆ. ಪರ್ಫೆಕ್ಟ್ ಪ್ಲ್ಯಾನ್ ಮಾಡೋದ್ರಿಂದ ಅರ್ಧ ಜವಾಬ್ದಾರಿ ನಿಜವಾಗ್ಲೂ ಮುಗ್ದ ಹಾಗೇ. ಆದ್ದರಿಂದ ಟೈಮಿಗೆ ಈ ಥರದ ಜವಾಬ್ದಾರಿಯನ್ನು ನಾವು ಪ್ಲ್ಯಾನ್ ಪ್ರಕಾರ ಮಾಡ್ಕೋಬೋದು. ಕೆಲವೊಂದು ಜವಾಬ್ದಾರಿಯನ್ನು ನಾವು ಆ ಟೈಮಲ್ಲಿ ಆನ್ ಟೈಮಲ್ಲಿ ಮಾಡಬೇಕಾಗತ್ತೆ. ಇವಾಗ ನನಗೆ ಜವಾಬ್ದಾರಿಯ ಬಗ್ಗೆ ಮಾತಾಡಬೇಕಿದ್ರೆ ನನಗೊಂದು ಘಟನೆ ನೆನಪಾಗ್ತಾ ಇದೆ. ಏನು ಅಂತಂದರೆ, ಹತ್ರ ಹತ್ರ 2 ವರ್ಷ ಆಗ್ತಾ ಬಂತು. ಒಂದು ದಿನ ಮಧ್ಯಾಹ್ನ ನನ್ನ ಅಮ್ಮ ಡ್ರೆಸ್ಸ ಅಂದರೆ ಮೇಲೆ ರಾಡಿಂದ ಎತ್ಕೊಳ್ಬೇಕಿದ್ರೆ ಅಮ್ಮನ ಶೋಲ್ಡರು ಡಿಸ್ಲೊಕೇಟ್ ಆಗಿ ಅಮ್ಮಂಗೆ ಕೈ ಏನು ಮೂಮೆಂಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದಾಗ 1 ತಿಂಗಳು ಪೂರ್ತಿ ಕೈಯನ್ನು ರೆಸ್ಟಲ್ಲಿ ಇಡಬೇಕು ಅಂತ ಅಂದರು. ಆವಾಗ ತೋಟದ ಕೆಲಸ, ಮನೆ ಕೆಲಸ ಅಂತ ಎಲ್ಲ ಜವಾಬ್ದಾರಿನೂ ನನ್ನ ತಲೆ ಮೇಲೆ ಬಿತ್ತು. ಅಷ್ಟಾದ ಮೇಲೆ ಅಮ್ಮನ ಇನ್ಸಿಡೆಂಟಾಗಿ ಕರೆಕ್ಟ್ 1 ವಾರಕ್ಕೆ ಅಪ್ಪನೂ ಬಾತ್ರೂಮಲ್ಲಿ ಸ್ನಾನ ಮಾಡಿ ಬರಬೇಕಿದ್ರೆ ಬಿದ್ದುಬಿಟ್ರು. ವಾಪಸ್ಸು ಅಪ್ಪನೂ ಕರ್ಕೊಂಡು ಹೋದ್ವಿ. ಅಪ್ಪಂದು ಕೈಯ ನರ ಕಟ್ಟಾಗಿದೆ ಅಂತ ಕೈಗೆ ಫುಲ್ಲು ಬ್ಯಾಂಡೇಜ್ ಹಾಕಿ ಮನೆಗೆ ಕಳಿಸಿದ್ರು. ಜೊತೆಗೆ ಅಪ್ಪನಿಗೆ 6 ತಿಂಗಳು ಕೈಯನ್ನು ಪೂರ್ತಿಯಾಗಿ ರೆಸ್ಟಲ್ಲಿ ಬೇಕು. ಮತ್ತು ಏಜ್ ಬೇರೆ ಆಯ್ತಲ್ವ ಅಪ್ಪಂಗೆ, ಹತ್ರ ಹತ್ರ 70 ವರ್ಷ ಆಗಿತ್ತು. ಇನ್ನೂ ಆ ಕೈಯಲ್ಲಿ ಅಂದರೆ ನೋವಾಗಿದ್ದ ಕೈಯಲ್ಲಿ ಲೈಫಲ್ಲಿ ತುಂಬ ಭಾರವಾಗಿರುವ ವಸ್ತುನ ಏನನ್ನು ಎತ್ಕೊಳ್ಬಾರ್ದು ಅಂತ ಡಾಕ್ಟ್ರು ಸಜೆಷನ್ ಕೊಟ್ಟರು. ಅಷ್ಟೆಲ್ಲ ಆಗಿ ನಾವು ವಾಪಸ್ ಮನೆಗೆ ಬಂದ್ವಿ. ಅಂದರೆ ಅಪ್ಪಂದು ಬ್ಯಾಂಡೇಜೆಲ್ಲ ಮಾಡಿಸಿ ಮನೆಗೆ ಬಂದ್ವಿ. ಅಂದರೆ ನನಗೆ ಮೊದಲು ಏನು ಮಾಡಬೇಕು ಅಂತಲೇ ಅರ್ಥ ಆಗಿರಲಿಲ್ಲ ಆಯಿತಾ. ಆಮೇಲೆ ಮನೆಗೆ ಬಂದು ನಿಧಾನಕ್ಕೆ ಆಲೋಚನೆ ಮಾಡಿದಾಗ ನನ್ನಲ್ಲೇ ನಾನು ಧೈರ್ಯ ತಂದುಕೊಂಡು ಸಿಚುಯೇಷನನ್ನು ಚೆನ್ನಾಗಿ ನಿಭಾಯಿಸಿದೆ. ಸಪೋಸ್ ನಾನೇನಾದರೂ ಚಿಂತೆ ಮಾಡ್ತಾ ಕೂತ್ರೆ ಅಮ್ಮ ಅಪ್ಪಂಗೆ ಟೆನ್ಷನ್ ಆಗುತ್ತೆ, ಆಮೇಲೆ ನಮ್ಮಿಂದಾಗಿ ಮಗಳಿಗೆ ತೊಂದರೆ ಆಯ್ತಲ್ವ ಅಂತ ಅವರು ಸುಮ್ಮನೆ ಟೆನ್ಷನ್ ಮಾಡ್ಕೋತಾರೆ ಅಂತ ನಾನು ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಚೆನ್ನಾಗಿ ಪರಿಸ್ಥಿತಿನ ನಿಭಾಯಿಸಿದೆ. ಅಂದರೆ ಇದನ್ನು ನಾನು ಯಾಕೆ ಈ ವಿಷಯ ಹೇಳಿದೆ ಅಂದರೆ, ನಮಗೆ ಈ ಥರ ಜವಾಬ್ದಾರಿ ಬಂದಾಗ ನಾವು ಅದನ್ನು ಕಷ್ಟ ಅಂತ ನಾವು ಚಿಂತೆ ಮಾಡೋ ಬದಲು ಆ ಜವಾಬ್ದಾರಿಯನ್ನು ನಾವು ಯಾವ ಥರ ಚೆನ್ನಾಗಿ ನಿಭಾಯಿಸಬೇಕು ಅಂತ ಕಾನ್ಫಿಡೆಂಟಾಗಿ ಆ ಜವಾಬ್ದಾರಿಯ ಮೇಲೆ ನಾವು ಫೋಕಸ್ ಮಾಡಿದಾಗ ನಮ್ಮ ಅರ್ಧ ಜವಾಬ್ದಾರಿಯನ್ನು ನಾವು ಮುಗಿಸಿದ್ವಿ ಅಂತಲೇ ಅರ್ಥ. ಪ್ರತಿಯೊಬ್ಬರಿಗೂ ಸಿಕ್ಕಿರುವಂತಹ ಜವಾಬ್ದಾರಿಯನ್ನು ನಿರ್ಲಕ್ಷಿಸದೆ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗಿ ಅಂತ ಕಿವಿ ಮಾತು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮ್ಗೆ ಎಲ್ಲಿಯಾದರೂ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ನಿಮ್ಮ ವ್ಯಾಲ್ಯೂಯೇಬಲ್ ಸಜೆಷನನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿಯವರೆಗೂ bye, take care, love you all.